Hello, hi, good morning friends. ಇವತ್ತಿನ ಪ್ರಚಲಿತ ಘಟನೆಗಳು ಡಿಸ್ಕಸ್ ಮಾಡೋಣ. Let start. ಕೇಂದ್ರ ಪ್ರಾಯೋಜಿತ ಯೋಜನೆ ಇಪ್ಪತ್ತೆಂಟಕ್ಕೆ ಇಳಿಕೆ. ಕೇಂದ್ರ ಸರ್ಕಾರದವರು ಕೇಂದ್ರೀಯ ಪ್ರಾಯೋಜಿತ ಯೋಜನೆಗಳ ಸಂಖ್ಯೆ ಮೊದಲು ಅರವತ್ತಾರಿತ್ತು, ಅದನ್ನ ಈಗ ಇಪ್ಪತ್ತೆಂಟಕ್ಕೆ ಇಳಿಸಲು ಒಂದು ನಿರ್ಧಾರವನ್ನ ಮಾಡಿದರೆ ಈ ಒಂದು ಅನ್ವಯ, ಈ ಒಂದು ಯೋಜನೆ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಿಂದ ಅನ್ವಯವಾಗಲಿದೆ. ಕೇಂದ್ರ ಪ್ರಾಯೋಜಿತ ಯೋಜನೆಯ ಅರ್ಥ, ಅದರ ಅರ್ಥ ಏನಂದ್ರೆ ಕೇಂದ್ರ ಸರ್ಕಾರ ನೆರವು ನೀಡಿ ರಾಜ್ಯ ಸರ್ಕಾರಗಳು ಆರಂಭಿಸುವ ಯೋಜನೆ ಕೇಂದ್ರ ಪ್ರಾಯೋಜಿತ ಯೋಜನೆಗಳು. ಈ ಕೇಂದ್ರ ಪ್ರಾಯೋಜಿತ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ನೆರವು ಅಂದ್ರೆ ಕೇಂದ್ರ ಸರ್ಕಾರ ನೆರವು ದೊಡ್ಡ ಪ್ರಮಾಣದಲ್ಲಿ ಅದು ಹಣವನ್ನ ಜಾಸ್ತಿ ಕೊಡುತ್ತೆ ಈ ಒಂದು ಕೇಂದ್ರ ಕೇಂದ್ರ ಪ್ರಾಯೋಜಿತ ಯೋಜನೆಗಳಿಗೆ, ಮತ್ತು ಅದರಲ್ಲಿ ಸಣ್ಣ ಪಾಲು ರಾಜ್ಯ ಸರ್ಕಾರಗಳದ್ದು ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಮನೆರೇಖಾ ತಗೊಳ್ರಿ, Mahatma Gandhi national develop rural development scheme ಏನಿದೆ, ಗ್ಯಾರಂಟಿ ಸ್ಕೀಮ್, ಈ ಒಂದು ಸ್ಕೀಮ್ಗೆ ಅರವತ್ತು ಮತ್ತೆ ನಲವತ್ತು ಅನುಪಾತ ಇದೆ. ಅಂದ್ರೆ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದವರು ನೆರವು ನೀಡ್ತಾರೆ ಮತ್ತೆ ನಲವತ್ತು ಪರ್ಸೆಂಟ್ ರಾಜ್ಯಗಳು ನೀಡ್ತವೆ, ರಾಜ್ಯ ಸರ್ಕಾರಗಳು. ಸೊ ಹಾಗಾಗಿ ಈ ಒಂದು ಕೇಂದ್ರ ಪ್ರಾಯೋಜಿತ ಯೋಜನೆಗಳು ಮೊದಲು ಅರವತ್ತಾರು ಇದ್ವು, ಈಗ ಅದನ್ನ ಇಪ್ಪತ್ತೆಂಟಕ್ಕೆ ಇಳಿಸಲು ನಿರ್ಧಾರವನ್ನ ಮಾಡಿದರೆ. ಈ ಕೇಂದ್ರ ಪ್ರಾಯೋಜಿತ ಯೋಜನೆಗಳು ಮೂಲಭೂತವಾಗಿ ರಾಜ್ಯ ಸರ್ಕಾರಗಳೇ ನೆರವು ನೀಡುವ ಯೋಜನೆಯಾಗಿದೆ ಮತ್ತು ಇದು ಸಂವಿಧಾನದ ಎರಡ್ನೂರ ಎಂಬತ್ತೆರಡನೇ ವಿಧಿ ಅನ್ವಯ ಈ ಸೌಲಭ್ಯವನ್ನ ವಿಸ್ತರಿಲ ವಿಸ್ತರಿಸಲಾಗುತ್ತದೆ. ರಮೇಶ್ ಅಗರ್ವಾಲ್ ನಿಧನ. ರಮೇಶ್ ಅಗರ್ವಾಲ್ ಅವರು ದೈನಿಕ ಭಾಸ್ಕರ್ ಪತ್ರಿಕಾ ಸಮೂಹ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು. ಅವರ ನಿಧನವನ್ನ ಆಗಿದೆ ಈಗ. ಇವರು ಈ ಒಂದು ಪತ್ರಿಕೆಯನ್ನ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ರು, ಈ ಒಂದು ದೈನಿಕ ಭಾಸ್ಕರ್ ದಿನಪತ್ರಿಕೆ. ಇವರ ನೇತೃತ್ವದಲ್ಲಿ ಹದಿನಾಲ್ಕು ರಾಜ್ಯಗಳಲ್ಲಿ ಅರವತ್ತೆರಡು ಆವೃತ್ತಿ ಆವೃತ್ತಿ ಪ್ರಕಟಿಸುತ್ತಿತ್ತು. ಅಂದ್ರೆ ಅರವತ್ತೆರಡು ವರ್ಷನ್ಸ್ ಪತ್ರಿಕೆಗಳ ದಿನಪತ್ರಿಕೆಗಳನ್ನ ಡೈಲಿ ಪ್ರಕಟಿಸ ಪ್ರಕಟಣೆ ಆಗ್ತಾ ಇತ್ತು. ಈ ಒಂದು ದೈನಿಕ ಭಾಸ್ಕರ್ ಪತ್ರಿಕೆ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಪತ್ರಿಕಾ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವನ್ನ ಆಗಿದೆ. ಈ ಒಂದು ಸಂಸ್ಥೆ ಹಿಂದಿ ಭಾಷೆಯಲ್ಲಿ ದೈನಿಕ ಭಾಸ್ಕರ್, ಗುಜರಾತಿನಲ್ಲಿ ದಿವ್ಯ ಭಾಸ್ಕರ್, ಮರಾಠಿಯಲ್ಲಿ ದಿವ್ಯ ಮರಾಠಿ ಹಾಗೂ ಇಂಗ್ಲಿಷ್ನಲ್ಲಿ ಡಿಎನ್ಎ ಎಂಬ ದಿನಪತ್ರಿಕೆಯನ್ನ ಪ್ರಕಟಣೆ ಮಾಡುತ್ತೆ. ಇದರ ಅಧ್ಯಕ್ಷರಾದ ರಮೇಶ್ ಚಂದ್ರ ಅಗರ್ವಾಲ್ ಅವರ ನಿಧನವನ್ನ ಆಗಿದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ದೈನಿಕ ಭಾಸ್ಕರ್ ಪತ್ರಿಕಾ ಸಮೂಹ ಸಂಸ್ಥೆಯ ಅಧ್ಯಕ್ಷರು ಯಾರಾಗಿದ್ದರು, ಅವರ ಹೆಸರು ರಮೇಶ್ ಚಂದ್ರ ಅಗರ್ವಾಲ್, ಮತ್ತೆ ಅವರು ಇತ್ತೀಚೆಗೆ ನಿಧನರಾಗಿದ್ದಂತ ಒಂದು ಕ್ವಶನ್ ಅನ್ನ ಬರ್ಬೋದು. ತಾಪಮಾನ ಏರಿಕೆಯಿಂದ ಕರಗಲಿದೆ ಭೂಪದರ. ಜಾಗತಿಕ ತಾಪಮಾನ ಗ್ಲೋಬಲ್ ವಾರ್ಮಿಂಗ್ ಇದು ಏರಿಕೆಯಿಂದ, ಇದರ ಒಂದು ಏರಿಕೆಯಿಂದ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ನಾರ್ತ್ ಮತ್ತು ಸೌತ್ ಪೋಲಾರ್ ರೀಸನ್ ಅಲ್ಲಿ ಫರ್ನ್ಫಾಸ್ಟ್ ಕರಗುವ ಒಂದು ಸಾಧ್ಯತೆ ಇದೆ. ಇದರಿಂದ ಬಹಳ ಅಪಾಯವಿದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಈ ಫರ್ನ್ಫಾಸ್ಟ್ ಅಂದ್ರೆ ಉತ್ತರ ಮತ್ತು ದಕ್ಷಿಣ ಧ್ರುವ ಪ್ರದೇಶಗಳಲ್ಲಿ, ನಾರ್ತ್ ಮತ್ತು ಸೌತ್ ಪೋಲಾರ್ ಒಂದು ಪ್ರದೇಶಗಳಲ್ಲಿ ಘನೀಭವನ ಬಿಂದುವಿಗಿಂತ, ಅಂದ್ರೆ ಈ ಒಂದು ಏನು ಪ್ರದೇಶ ಇದೆ ಉತ್ತರ ಮತ್ತು ದಕ್ಷಿಣ ಧ್ರುವ, ಆ ಪ್ರದೇಶದಲ್ಲಿ ಲ್ಯಾಂಡ್ ಕೆಳಗಡೆ ಒಂದು ಲೇಯರ್ ಇದೆ, ಒಂದು ಏನು ಪ್ರದೇಶ ಇದೆ, ಅಲ್ಲಿ ನೀರಿನ ಘನೀಭವನ ಬಿಂದು ಫ್ರೀಸಿಂಗ್ ಪಾಯಿಂಟ್ ಜೀರೋ ಡಿಗ್ರಿ ಸೆಲ್ಸಿಯಸ್ಗಿಂತ ಕೆಳಗಡೆ ಇರುತ್ತೆ. ಆ ಒಂದು ಪ್ರದೇಶವನ್ನ, ಆ ಒಂದು ಕೆಳ ಭೂಸ್ತರವನ್ನ ಫರ್ನ್ ಫಾಸ್ಟ್ ಅಂತ ಕರೀತಾರೆ. ಕನ್ನಡದಲ್ಲಿ ಶೀತ ಕೆಳಭೂಸ್ತರ ಅಂತ ಅದಕ್ಕೆ ಕರೀತಾರೆ. ಓಕೆ, ಫರ್ನ್ ಫಾಸ್ಟ್ ಶೀತ ಕೆಳಭೂಸ್ತರ ಒಂದು ವೇಳೆ ಕರಗಿದ್ರೆ ಶೀತ ಕೆಳಭೂಸ್ತರದಲ್ಲಿ ಫರ್ನ್ ಫಾಸ್ಟ್ ಹತ್ರ ಒಂದು ಸಾಮರ್ಥ್ಯವನ್ನ ಇದೆ. ಆ ಸಾಮರ್ಥ್ಯ ಏನಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್ ಅನ್ನ ತನ್ನಲ್ಲಿ ಹಿಡಿದಿಟ್ಟುಕೊಳ್ಳುವ ಒಂದು ಸಾಮರ್ಥ್ಯವನ್ನ ಈ ಫರ್ನ್ ಫಾಸ್ಟ್ ಹೊಂದಿದೆ. ಒಂದು ವೇಳೆ ಫರ್ನ್ ಫಾಸ್ಟ್ ಕರಗಿದ್ರೆ, ಶೀತ ಕೆಳಭೂಸ್ತರ ಕರಗಿದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್ ಅನ್ನ ಇವೆರಡೂ ಸೇರಿ ಒಂದು ಅಪಾಯಕಾರಿ ಅನಿಲ ಬಿಡುಗಡೆ ಆಗುತ್ತೆ ವಾತಾವರಣಕ್ಕೆ. ಯಾವಾಗ ಈ ಒಂದು ಫರ್ಫಾಸ್ಟ್ ಕರಗಿದರೆ ಅವಾಗ ಏನಾಗುತ್ತೆ, ಈ ಭೂಮಿಯ ಮೇಲಿರುವ ಕಟ್ಟಡಗಳು ಕುಸಿದು ಬೀಳುತ್ತೆ, ಅದರಿಂದ ಅಪಾಯವನ್ನಾಗುತ್ತೆ. ಹಾಗಾಗಿ ಈ ಒಂದು ಗ್ಲೋಬಲ್ ವಾರ್ಮಿಂಗ್ ಇನ್ಕ್ರೀಸ್ ಆದ್ರಿಂದ ಫರ್ಫಾಸ್ಟ್ ಶೀತ ಕೆಳಭೂಸ್ತರ ಕರಗುವ ಒಂದು ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಈ ಜಾಗತಿಕ ತಾಪಮಾನ ಗ್ಲೋಬಲ್ ವಾರ್ಮಿಂಗ್ ಎರಡು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿದರೆ ಭೂಮಿಯ ಶೇಕಡ ನಲವತ್ತರಷ್ಟು ಶೀತ ಕೆಳಭೂಸ್ತರ ಕರಗುವ ಅಪಾಯವಿದೆ. ಅದರ ಅರ್ಥ ಗ್ಲೋಬಲ್ ವಾರ್ಮಿಂಗ್ ಎರಡು ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ ಆದರೆ ಶೀತ ಕೆಳಭೂಸ್ತರ ಫರ್ಮೋಫಾಸ್ಟ್ ಏನಿದೆ ಅದು ಶೇಕಡ ನಲವತ್ತರಷ್ಟು ಕರಗಿ ಹೋಗುತ್ತಂತೆ. ಭೂಮಿಯ ತಾಪಮಾನ ಪ್ರತಿ ಒಂದು ಡಿಗ್ರಿಯಷ್ಟು ಏರಿಕೆ ಆದರೆ, ಭೂಮಿಯ ಒಂದು ವಾರ್ಮಿಂಗ್ ಅಂದ್ರೆ ಒಂದು ತಾಪಮಾನ ಒಂದು ಡಿಗ್ರಿ ಜಾಸ್ತಿ ಆದ್ರೆ ನಲವತ್ತು ಲಕ್ಷ ಚದರ ಕಿಲೋಮೀಟರ್ನಷ್ಟು ಫರ್ಮಫಾಸ್ಟ್ ನಾಶವನ್ನ ಆಗುವ ಒಂದು ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಈ ಒಂದು ಮಾಹಿತಿ, ಈ ಒಂದು ಅಧ್ಯಯನವನ್ನ ಬ್ರಿಟನ್ನ University of Exeter, University of Leeds ಮತ್ತು ಬ್ರಿಟನ್ ಹವಾಮಾನ ಇಲಾಖೆ ಜಂಟಿಯಾಗಿ ಈ ಒಂದು ಅಧ್ಯಯನವನ್ನ ಮಾಡಿ ಈ ಒಂದು ಮಾಹಿತಿಯನ್ನ ತಿಳಿಸಿದೆ. ಸಾಧಕರಿಗೆ ಪದ್ಮಶ್ರೀ ಗೌರವ. ರಿಯೋ ಒಲಿಂಪಿಕ್ಸ್ ನಲ್ಲಿ ಲಾಸ್ಟ್ ಇಯರ್ ಎರಡ್ ಸಾವಿರದ ಹದಿನಾರು ಆಗಸ್ಟ್ ನಲ್ಲಿ ರಿಯೋ ಒಲಿಂಪಿಕ್ಸ್ ನಡೀತು. ಅದು ಬ್ರೆಜಿಲ್ ಅಲ್ಲಿ ನಡೀತು, ರಿಯೋ ಡಿ ಜನೋರದಲ್ಲಿ. ಅಲ್ಲಿ ಆ ಒಂದು ರಿಯೋ ಡಿ ಜನೋರದಲ್ಲಿ ನಡೆದ ಒಲಿಂಪಿಕ್ಸ್ ನಲ್ಲಿ, ರಿಯೋ ಒಲಿಂಪಿಕ್ಸ್ ನಲ್ಲಿ ಉತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ನಿನ್ನೆ ಪದ್ಮ ಪ್ರಶಸ್ತಿಗಳನ್ನ ನೀಡಿ ಅವರಿಗೆ ಗೌರವಿಸಿದರು. ಒಟ್ಟಾರೆ ಟೋಟಲ್ ಆಗಿ ನಲವತ್ನಾಲ್ಕು ಸಾಧಕರಿಗೆ ಪ್ರಶಸ್ತಿಯನ್ನ ನೀಡಲಾಗಿದೆ. ಈ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿಗಳನ್ನ ಇದರ ಒಂದು ಪಟ್ಟಿಯನ್ನ ಗಣರಾಜ್ಯೋತ್ಸವ ದಿವಸ ಅದನ್ನ ಘೋಷಣೆ ಮಾಡ್ತಾರೆ, ಮತ್ತೆ ಮುಂದಿನ ದಿನಗಳಲ್ಲಿ ಅದನ್ನ ಪ್ರದಾನ ಮಾಡಲಾಗುತ್ತೆ. ಇದಕ್ಕಿಂತ ಮುಂಚೆ ಕೆಲವು ಜನಗಳಿಗೆ ಈ ಒಂದು ಪದ್ಮ ಪ್ರಶಸ್ತಿ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಲಾಗಿದೆ. ಇನ್ನು ಉಳಿದ ಜನಗಳಿಗೆ ಅಂದ್ರೆ ಈಗ ಅದರಲ್ಲಿ ಕ್ರೀಡಾಪಟುಗಳಿಗೆ ಅದೇ ಅದಕ್ಕಿಂತ ಮುಖ್ಯವಾಗಿ ಪ್ರಮುಖವಾಗಿ ಈ ರಿಯೋ ಒಲಿಂಪಿಕ್ಸ್ ನಲ್ಲಿ ಉತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ನಿನ್ನೆ ಪ್ರಣಬ್ ಮುಖರ್ಜಿ ಅವರು ಪದ್ಮಶ್ರೀ ಗೌರವವನ್ನು ನೀಡಿ ಅವರಿಗೆ ಗೌರವಿಸಿದ್ದಾರೆ. ಈ ಎರಡ್ ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ ನಲ್ಲಿ ಸ್ಪರ್ಧಿಸಿದ್ದ ದೀಪಕ್ ಕರ್ಮಾಕರ್, ಸಾಕ್ಷಿ ಮಲಿಕ್, ವಿಕಾಸ್ ಕೃಷ್ಣನ್ ಮತ್ತು ಪ್ಯಾರಾ ಪ್ಯಾರಾಲಿಂಪಿಕ್ ಪ್ಯಾರಾ ಒಲಿಂಪಿಕ್ ಸ್ಪರ್ಧಿ ಟಿ ಮರಿಯಪ್ಪನ್ ಇವರು ಇವರಿಗೆ ರಾಷ್ಟ್ರಪತಿಯವರು ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ.
ದೆಹಲಿ ಹೈಕೋರ್ಟ್ ಹಂಗಾಮಿ ಸಿಜೆ ಮಿತ್ತಲ್. ದೆಹಲಿ ಹೈಕೋರ್ಟ್ನ ಹಿರಿಯ ನ್ಯಾಯಮೂರ್ತಿಯಾಗಿರುವ ಜಸ್ಟಿಸ್ ಗೀತಾ ಮಿತ್ತಲ್ ಅವರು ಇದೇ ಹೈಕೋರ್ಟ್ನ ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕವನ್ನು ಆಗಿದ್ದಾರೆ. ಇವರು ಜನಿಸಿದ್ದು ಹತ್ತೊಂಬತ್ತು ನೂರ ಐವತ್ತೆಂಟರ ಡಿಸೆಂಬರ್ ಒಂಬತ್ತರಂದು. ಇವರು ಪದವಿಯನ್ನು ಪಡೆದುಕೊಂಡಿದ್ದರು ಶ್ರೀರಾಮ್ ಮಹಿಳಾ ಕಾಲೇಜಿನಲ್ಲಿ, ದೆಹಲಿಯ ಶ್ರೀರಾಮ್ ಮಹಿಳಾ ಕಾಲೇಜಿನಲ್ಲಿ. ಇವರಿಗೆ ಈ ಇವರು ಈಗ ದೆಹಲಿ ಹೈಕೋರ್ಟ್ನ ಹಿರಿಯ ನ್ಯಾಯಮೂರ್ತಿಯಾಗಿ ಕೆಲಸವನ್ನು ಮಾಡ್ತಿದ್ರು ಮತ್ತೆ ಈಗ ಅವರಿಗೆ ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕವನ್ನು ಮಾಡಲಾಗಿದೆ. ಇವರು ದೆಹಲಿ ವಿಚಾರಣಾ ನ್ಯಾಯಾಲಯಗಳಲ್ಲಿ ದುರ್ಬಲರಿಗಾಗಿ ವಲ್ನರೇಬಲ್ ವಿಟ್ನೆಸ್ ಕೋರ್ಟ್ ಪ್ರಾಜೆಕ್ಟ್ ಪರಿಚಯಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರಂತೆ. ಕ್ವಶನ್ಸ್ ನ ಡಿಸ್ಕಸ್ ಮಾಡೋಣ. ಮೊದಲನೇ ಕ್ವಶನ್, ಬಲೂನುಗಳಲ್ಲಿ ಯಾವುದನ್ನು ತುಂಬಿರ್ತಾರೆ? ಬಲೂನುಗಳಲ್ಲಿ ಹೀಲಿಯಂ ಅನ್ನ ತುಂಬಿರ್ತಾರೆ. ಸೆಕೆಂಡ್ ಕ್ವಶನ್, ಈ ಕೆಳಗಂಡ ಯಾವ ಪ್ರಾಥಮಿಕ ಬಣ್ಣಗಳಾಗಿವೆ? ಪ್ರಾಥಮಿಕ ಬಣ್ಣಗಳು ನೀಲಿ, ಹಸಿರು ಮತ್ತು ಕೆಂಪು. I P L ನಲ್ಲಿ ಅತ್ಯಧಿಕ ರನ್ ಗಳಿಸಿದ ಬ್ಯಾಟ್ಸ್ಮನ್ಗೆ ಯಾವ ಕ್ಯಾಪ್ ನೀಡುತ್ತಾರೆ? ಈ I P L ಕ್ರಿಕೆಟ್ನಲ್ಲಿ ಯಾರು ಹೆಚ್ಚು ರನ್ ಅನ್ನು ಗಳಿಸ್ತಾರೆ ಅವರಿಗೆ ಆ ಒಂದು ಬ್ಯಾಟ್ಸ್ಮನ್ಗೆ ಆರೆಂಜ್ ಕ್ಯಾಪ್ ಅನ್ನ ಕೊಡಲಾಗ್ತದೆ. ವಿಶ್ವಸಂಸ್ಥೆ ಬಿಡುಗಡೆಗೊಳಿಸಿದ ಮಾನವ ಅಭಿವೃದ್ಧಿ ಸೂಚಕ ಪಟ್ಟಿಯಲ್ಲಿ ಭಾರತದ ಸರಾಸರಿ ಜೀವಿತ ಅವಧಿ ಎಷ್ಟು? ಈ ವಿಶ್ವಸಂಸ್ಥೆ ಏನು ಮಾನವ ಅಭಿವೃದ್ಧಿ ಸೂಚಕ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅವರು ಬಿಡುಗಡೆ ಮಾಡಿದರೆ ಅದರ ಪ್ರಕಾರ ನಮ್ಮ ಭಾರತದ ಸರಾಸರಿ ಜೀವಿತ ಅವಧಿ ವರ್ಷ ಅರವತ್ತೆಂಟು ಪಾಯಿಂಟ್ ಮೂರು ವರ್ಷ. ನೆಕ್ಸ್ಟ್, ಜಗದ್ಗುರು ಎಂದು ಕರೆಯಲ್ಪಡುತ್ತಿದ್ದ ಬಿಜಾಪುರದ ಬಹುಮನಿ ಸುಲ್ತಾನ ಯಾರು? ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರನ್ನ ಜಗದ್ಗುರು ಅಂತ ಕರೆಯಲ್ಪಡ್ತಿದ್ದು, ಅವರೊಬ್ಬರು ಬಿಜಾಪುರದ ಬಹುಮನಿ ಸುಲ್ತಾನ್. ಓಕೆ, ನೆಕ್ಸ್ಟ್, ಹದಿನೆಂಟು ಶಾಖೆಗಳನ್ನೊಳಗೊಂಡ ಅಟಾರಿ ಕಚೇರಿ ಅಠಾರ ಕಚೇರಿ ಎಂಬ ಕೇಂದ್ರ ಆಡಳಿತ ಕಚೇರಿ ಸ್ಥಾಪಿಸಿದವರು ಯಾರು? ಮೈಸೂರಿನ ಚಿಕ್ಕದೇವರಾಜ ಒಡೆಯರು. ಇವರು ಹದಿನೆಂಟು ಶಾಖೆಗಳನ್ನು ಒಳಗೊಂಡ ಅಟಾರ ಕಚೇರಿಯನ್ನ ಇವರು ಅಲ್ಲಿ ಸ್ಥಾಪನೆಯನ್ನ ಮಾಡಿದರು. ಓಕೆ, ನೆಕ್ಸ್ಟ್, ದೇಶೀಯ ಭಾಷಾ ಪತ್ರಿಕೆಗಳ ಕಾಯ್ದೆಯನ್ನು ಜಾರಿಗೆ ತಂದ ಗವರ್ನರ್ ಯಾರು? ಲಾರ್ಡ್ ಲಿಟನ್. ಇವರು ದೇಶೀಯ ಭಾಷಾ ಪತ್ರಿಕೆಗಳ ಕಾಯ್ದೆಯನ್ನ ಜಾರಿಗೆ ತಂದರು. ನೆಕ್ಸ್ಟ್, ಅಮೃತ ಅಟಲ್ ನಗರ್ ನವೀಕರಣ ಮತ್ತು ಪುನರ್ಚೇತನ ಮಿಷನ್, ಅದಕ್ಕೆ ಅಮೃತ ಅಂತ ಕರೀತಾರೆ. ಇದೊಂದು ಯೋಜನೆ. ಈ ಯೋಜನೆ ಅಡಿಯಲ್ಲಿ ಆಯ್ಕೆಯಾದ ಕರ್ನಾಟಕದ ಸ್ಥಳ ಯಾವುದು ಅಂತ ಪ್ರಶ್ನೆ. ಅದರ ಉತ್ತರ ಬಾದಾಮಿ. ಟೋಟಲ್ ಆಗಿ ಹನ್ನೆರಡು ಸ್ಥಳಗಳನ್ನ ಆಯ್ಕೆಯನ್ನ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿರುವ ಸ್ಥಳ ಬಾದಾಮಿ, ಅದಕ್ಕೆ ಇನ್ನೊಂದು ಹೆಸರು ವಾತಾಪಿ. ನೆಕ್ಸ್ಟ್, ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಿನಿಂದ ಗ್ರಾಮೀಣ ಆಶ್ರಯ ವಸತಿ ಯೋಜನೆಯನ್ನು ಏನೆಂದು ಮರುನಾಮ ಮರುನಾಮಕರಣ ಮಾಡಲಾಗಿದೆ? ಬಸವ ವಸತಿ ಯೋಜನೆ ಅಂತ ಮರುನಾಮಕರಣವನ್ನ ಮಾಡಿದ್ದಾರೆ. ಅದು ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಗ್ರಾಮೀಣ ಆಶ್ರಯ ವಸತಿ ಯೋಜನೆ ಏನಿದೆಯಲ್ಲ ಆ ಯೋಜನೆಯನ್ನ ಬಸವ ವಸತಿ ಯೋಜನೆ ಅಂತ ಮರುನಾಮಕರಣ ಮಾಡಲಾಗಿದೆ. ನೆಕ್ಸ್ಟ್, ರಾಷ್ಟ್ರೀಯ ಸಗಟು ಬೆಲೆ ಸೂಚಕ ಬಿಡುಗಡೆ ಮಾಡುವವರು ಯಾರು? ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದವರು ರಾಷ್ಟ್ರೀಯ ಸಗಟು ಬೆಲೆ ಸೂಚಕ ಬಿಡುಗಡೆಯನ್ನ ಮಾಡ್ತಾರೆ.
ನೆಕ್ಸ್ಟ್, ಪ್ರಾಣಿ ಜೀವಕೋಶದ ಆತ್ಮಹತ್ಯಾ ಸಂಚಿಗಳೆಂದು ಯಾವುದಕ್ಕೆ ಕರೆಯುತ್ತಾರೆ? ಪ್ರಾಣಿ ಜೀವಕೋಶದ ಆತ್ಮಹತ್ಯಾ ಸಂಚಿಕೆ ಎಂದು ಲೈಸೋಸೋಮ್ ಎಂದು ಲೈಸೋಸೋಮ್ಗಳನ್ನ ಕರೆಯುತ್ತಾರೆ. ನೆಕ್ಸ್ಟ್, ಪ್ರೋಬೋಸ್ ಮತ್ತು ಡಿವೋಸ್ ಇವು ಯಾವ ಗ್ರಹದ ಉಪಗ್ರಹಗಳು? ಮಂಗಳ ಗ್ರಹದ ಉಪಗ್ರಹಗಳು ಫೋಬೋಸ್ ಮತ್ತು ಡಿವೋಸ್. ಬ್ಲೂ ಬೇಬಿ ಕಾಯಿಲೆ ಮಾನವನ ಯಾವ ಅಂಗಕ್ಕೆ ಸಂಬಂಧಿಸಿದೆ? ಬ್ಲೂ ಬೇಬಿ ಇದೊಂದು ಕಾಯಿಲೆ, ಇದು ಮಾನವನ ಹೃದಯಕ್ಕೆ ಸಂಬಂಧಪಟ್ಟಿದೆ, ಹೃದಯದ ಅಂಗಕ್ಕೆ ಸಂಬಂಧಿಸಿದೆ. ನೆಕ್ಸ್ಟ್, ಡೌನ್ ಸಿಂಡ್ರೋಮ್ ಪೀಡಿತರಾಗಿದ್ದಕ್ಕೂ ಇಪ್ಪತ್ತಾರು ವಾರ ತುಂಬಿದ ಭ್ರೂಣವನ್ನು ತೆಗೆಯುವಂತಿಲ್ಲ ಎಂದು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಈ ನಿಟ್ಟಿನಲ್ಲಿ ಡೌನ್ ಸಿಂಡ್ರೋಮ್ ಎಂದರೇನು? ಆಪ್ಷನ್ ಒನ್, ಇದೊಂದು ಅಂಟುರೋಗ. ಆಪ್ಷನ್ ಎರಡು, ಇದೊಂದು ಜನ್ಮಜಾತ ಸಮಸ್ಯೆಯಾಗಿದ್ದು ಇದಕ್ಕೆ ತುತ್ತಾಗುವ ಮಧು ತುತ್ತಾಗುವ ಮಗು ದೈಹಿಕ ಅಥವಾ ಮಾನಸಿಕ ಅಥವಾ ಈ ಎರಡೂ ಸಮಸ್ಯೆಗಳಿಗೆ ಒಳಗಾಗಿರುತ್ತದೆ. ಆಪ್ಷನ್ ಮೂರು, ಗರ್ಭಿಣಿಯರಲ್ಲಿ ಕಾಣಿಸಿಕೊಳ್ಳುವ ಒಂದು ಬಗೆಯ ಸಾಮಾನ್ಯ ರೋಗ. ಆಪ್ಷನ್ ನಾಲ್ಕು, ಈ ಮೇಲಿನ ಯಾವುದು ಅಲ್ಲ. ಇದರ ಉತ್ತರ ಇದೊಂದು ಜನ್ಮಜಾತ ಸಮಸ್ಯೆ. ಡೌನ್ ಸಿಂಡ್ರೋಮ್ ಇದೊಂದು ಜನ್ಮಜಾತ ಸಮಸ್ಯೆಯಾಗಿದ್ದು ಇದಕ್ಕೆ ತುತ್ತಾಗುವ ಮಗು ದೈಹಿಕ ಅಥವಾ ಮಾನಸಿಕ ಅಥವಾ ಈ ಎರಡೂ ಸಮಸ್ಯೆಗಳಿಗೆ ಅದು ಒಳಗಾಗಿರುತ್ತದೆ. ನೆಕ್ಸ್ಟ್, ಪ್ರತಿಕೂಲ ಹವಾಮಾನ ತಡೆದುಕೊಳ್ಳುವ ಮತ್ತು ಗೋಧಿಯ ಉತ್ಪಾದನಾ ಪ್ರಮಾಣವನ್ನು ಶೇಕಡ ಐವತ್ತರಷ್ಟು ಹೆಚ್ಚಿಸುವ ಹೊಸ ಅಣುವನ್ನು ಇತ್ತೀಚೆಗೆ ಸಂಶೋಧಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಗಳು ಸರಿ? ಮೊದಲನೇ ಆಪ್ಷನ್, ಈ ಅಣು ನೀರಿನಲ್ಲಿ ಕರಗಬಹುದಾಗಿತ್ತು, ಸಸ್ಯದ ಮೇಲೆ ಸಿಂಪಡಿಸಬಹುದಾಗಿದೆ. ಎರಡನೇದು ಬಿ, ಸಂಶೋಧಕ ರಾಮ್ಸಾಗರ್ ಮಿಶ್ರಾ ಅವರು ಇದನ್ನು ಸಂಶೋಧಿಸಿದ್ದಾರೆ. ಸಿ, ಇದು ಗೋಧಿಯ ಒಳಗೆ ಸೇರ್ಪಡೆಯಾಗಿ ಗೋಧಿಯ ಪೌಷ್ಟಿಕಾಂಶದ ಗುಣಮಟ್ಟ ಹೆಚ್ಚಿಸುತ್ತದೆ. ಇಲ್ಲಿ ಸಂಕೇತಗಳನ್ನು ಕೊಡಲಾಗಿದೆ. ಮೊದಲನೇದು ಎ ಎ ಮಾತ್ರ ಸರಿ, ಎರಡನೇದು ಸಿ ಮಾತ್ರ ಸರಿ, ಮೂರನೇದು ಎ ಮತ್ತು ಬಿ ಮಾತ್ರ ಸರಿ, ನಾಲ್ಕು ಮೇಲಿನ ಎಲ್ಲವೂ. ಇದರ ಉತ್ತರ ಎ ಮತ್ತು ಬಿ ಮಾತ್ರ ಸರಿ. ಅಂದ್ರೆ ಈ ಅಣು ನೀರಿನಲ್ಲಿ ಕರಗುವುದಾಗಿದ್ದು ಸಸ್ಯದ ಮೇಲೆ ಸಿಂಪಡಿಸಬಹುದಾಗಿದೆ ಮತ್ತು ಸಂಶೋಧಕ ಮಹಾಸಾಗರ್ ರಾಮ್ಸಾಗರ್ ಮಿಶ್ರಾ ಅವರು ಇದನ್ನು ಸಂಶೋಧಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಸುಮಾರು ಐವತ್ತಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಮಾರ್ಚ್ ಆರರಂದು ನಿವೃತ್ತಿ ಹೊಂದಿದ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ಯಾವುದು? ಇದರ ಉತ್ತರ I N S Virat. I N S Virat ಬಗ್ಗೆ ನಾನು ಬಹಳ ಸರ್ತಿ ಹೇಳಿದ್ದೀನಿ. I N S Virat ಇದು ಐವತ್ತಾರು ವರ್ಷಗಳ ಕಾಲ ಇದು ಸೇವೆಯನ್ನು ಮಾಡಿದೆ ಈ ಒಂದು ನೌಕಾಪಡೆಯಲ್ಲಿ. ಮೊದಲು ಇದು ಬ್ರಿಟಿಷ್ ಅಲ್ಲಿತ್ತು, ಅಲ್ಲಿ ಅಲ್ಲಿಂದ ನಾವು ಬ್ರಿಟನ್ನಿಂದ ನಾವು ಪಡೆದುಕೊಂಡ್ವಿ. ಪಡೆದುಕೊಂಡ ಕೂಡಲೇ ಅದಕ್ಕೆ I N S Virat ಅಂತ ಒಂದು ಹೆಸರನ್ನ ಕೊಟ್ ಕೊಡಲಾಯಿತು. ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಭಾರತದ ನೌಕಾಪಡೆಯಲ್ಲಿ ಇದು ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷಗಳು ಸೇವೆಯನ್ನು ಮಾಡಿದೆ. ಟೋಟಲ್ ಆಗಿ ಇದು ಐವತ್ತಾರು ವರ್ಷಗಳ ಸೇವೆಯನ್ನ ಮಾಡಿದೆ. ಅದು ಈಗ ನಿವೃತ್ತಿಯನ್ನಾಗಿದೆ, ರಿಟೈರ್ ಅನ್ನ ಆಗಿದೆ. ಅದರ ಹೆಸರು I N S Virat. Next question, Asia Pacific ವಲಯದ ಒಟ್ಟು ಹದಿನಾರು ರಾಷ್ಟ್ರಗಳಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ನಡೆಸಿದ ಸಮೀಕ್ಷೆಯ ಪ್ರಕಾರ ಅತಿ ಹೆಚ್ಚು ಭ್ರಷ್ಟಾಚಾರ ಯಾವದಲ್ಲಿದೆ?
ನೋಡಿ, ಈ ಒಂದು ಏಷ್ಯಾ ಪೆಸಿಫಿಕ್ ವಲಯದ ಒಂದು ಒಟ್ಟು ಹದಿನಾರು ರಾಷ್ಟ್ರಗಳಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಒಂದು ಅದು ಸಮೀಕ್ಷೆ ನಡೆಸಿತ್ತು, ಈ ಒಂದು ಭ್ರಷ್ಟಾಚಾರ ಯಾವ ದೇಶದಲ್ಲಿ ಜಾಸ್ತಿ ಇದೆ ಅಂತ. ಸೊ ಅದರಲ್ಲಿ ನಮ್ಮ ಭಾರತ ಮೊದಲನೇ ಸ್ಥಾನ, ಅಂದ್ರೆ ಅತಿ ಹೆಚ್ಚು ಭ್ರಷ್ಟಾಚಾರದಲ್ಲಿ ನಮ್ಮ ಭಾರತ ಕೈಗೊಂಡಿದೆ, ಅಂದ್ರೆ ಒಳಗೊಂಡಿದೆ ಅಂತ ಈ ಒಂದು ಸಮೀಕ್ಷೆಯ ಪ್ರಕಾರ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅವರು ನಡೆಸಿದ ಒಂದು ಸಮೀಕ್ಷೆಯ ಪ್ರಕಾರ ತಿಳಿದು ಬಂದಿದೆ. ಪರೀಕ್ಷಾ ಅಕ್ರಮ ಮತ್ತು ಮೌಲ್ಯಮಾಪನ ಬಹಿಷ್ಕಾರ ತಡೆಯುವ ಉದ್ದೇಶದ ಕರ್ನಾಟಕ ಶಿಕ್ಷಣ ಅದು ತಿದ್ದುಪಡಿ ಮಸೂದೆ ಇತ್ತೀಚೆಗೆ ಅಂಗೀಕರಿಸಲಾಗಿದೆ. ಈ ತಿದ್ದುಪಡಿಗೊಂಡ ಕಾಯ್ದೆಯ ಪ್ರಕಾರ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಉಲ್ಲಂಘನೆಗೆ ಯಾವ ಶಿಕ್ಷೆ ವಿಧಿಸಲಾಗುತ್ತದೆ? ಆ ಒಂದು ಶಿಕ್ಷೆ ಐದು ವರ್ಷ ಜೈಲು ಶಿಕ್ಷೆ ಅಥವಾ ಐದು ಲಕ್ಷ ರೂಪಾಯಿವರೆಗೆ ವಿಸ್ತರಿಸಬಹುದಾದ ಒಂದು ದಂಡವನ್ನ ಹಾಕಲಾಗುತ್ತೆ. ನೆಕ್ಸ್ಟ್ ಕ್ವಶನ್, ಸಿಬಿಎಸ್ಇ ಪರಿಷ್ಕೃತ ಮೌಲ್ಯಮಾಪನ ಯೋಜನೆಯ ಪ್ರಕಾರ ಮುಂದಿನ ಶೈಕ್ಷಣಿಕ ವರ್ಷದಿಂದ ಮಂಡಳಿ ಪರೀಕ್ಷೆ ಬರೆಯುವವರು ಐದು ಪ್ರಮುಖ ವಿಷಯಗಳೊಂದಿಗೆ ಈ ಕೆಳಗಿನ ಯಾವ ವಿಷಯವನ್ನು ಕಡ್ಡಾಯವಾಗಿ ಅಧ್ಯಯನ ಮಾಡಬೇಕಾಗಿದೆ? ಅದು ವೃತ್ತಿ ಶಿಕ್ಷಣ. ಈ ಸಿಬಿಎಸ್ಇಯಲ್ಲಿ ಐದು ಸಬ್ಜೆಕ್ಟ್ ಇದೆ, ಐದು ವಿಷಯಗಳಿದೆ. ಅವರಿಗೆ ಇನ್ನೊಂದು ವಿಷಯ ಒಂದು ಆಡ್ ಮಾಡಿದರೆ ಅದು ಆಪ್ಷನಲ್ ಸಬ್ಜೆಕ್ಟ್ ತರ, ಅಂದ್ರೆ ಕಡ್ಡಾಯವಾಗಿ ಅವರು ಅದು ಸಬ್ಜೆಕ್ಟ್ ಅಂದ್ರೆ ಆ ಒಂದು ವಿಷಯವನ್ನು ಅವರು ಕಲಿಯಬೇಕು. ಅಂದ್ರೆ ಅದರಲ್ಲಿ ಹದಿಮೂರು ವಿಷಯಗಳನ್ನ ಅವರು ಆಪ್ಷನಲ್ ಆಗಿ ಕೊಟ್ಟಿರ್ತಾರೆ. ಒಂದು ಕೆಲವು ವಿಷಯಗಳನ್ನ, ಆ ವಿಷಯಗಳಲ್ಲಿ ಅವರು ಒಂದನ್ನ ಚೂಸ್ ಮಾಡಬೇಕು, ಅದು ರಿಲೇಟೆಡ್ ಟು ವೃತ್ತಿ ಶಿಕ್ಷಣ. ಸೊ ಹಾಗಾಗಿ ಈ ಸಿ ಬಿ ಎಸ್ ಸಿಯಲ್ಲಿ ಐದು ಪ್ರಮುಖ ವಿಷಯಗಳೊಂದಿಗೆ ಇನ್ನೊಂದು ವಿಷಯ ಅಂದ್ರೆ ಅದು ವೃತ್ತಿ ಶಿಕ್ಷಣ ವಿಷಯ ಕಡ್ಡಾಯವಾಗಿ ಅವರು ಅಧ್ಯಯನ ಮಾಡಲೇಬೇಕು. ಡಾಕ್ಟರ್ ಪುಟ್ಟರಾಜ್ ಗವಾಯಿ ಪ್ರತಿಷ್ಠಾನ ನೀಡುವ ಪುಟ್ಟರಾಜ್ ಸಮ್ಮಾನ ಪ್ರಶಸ್ತಿಯನ್ನು ಇತ್ತೀಚೆಗೆ ಯಾರಿಗೆ ನೀಡಲಾಯಿತು? ಈ ಒಂದು ಪ್ರಶಸ್ತಿ ಪಿಟೀಲು ವಾದಕರಾದ ಪಂಡಿತ್ ಡಿ ಕೆ ದಾತರ್ ಅವರಿಗೆ ವಹಿಸಲಿದೆ ಹೋಗಿದೆ ಹೋಗಿದೆ. ಕರ್ನಾಟಕ ಮೂಲದ ಕೊಂಕಣಿ ಸಾಹಿತಿ ಮಹಾಬಲೇಶ್ವರ್ ಸೈಲ್ ಅವರನ್ನು ಎರಡ್ ಸಾವಿರದ ಹದಿನಾರನೇ ಸಾಲಿನ ಈ ಕೆಳಗಿನ ಯಾವ ಪ್ರಶಸ್ತಿಗೆ ಆಯ್ಕೆಯನ್ನು ಮಾಡಲಾಗಿದೆ? ಆ ಒಂದು ಪ್ರಶಸ್ತಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ. ಎರಡ್ ಸಾವಿರದ ಹದಿನಾರನೇ ಸಾಲಿನ ಪ್ರತಿಷ್ಠಿತ ನಾರಿಶಕ್ತಿ ಪುರಸ್ಕಾರಕ್ಕೆ ಕರ್ನಾಟಕದ ಮೂವರು ಮಹಿಳೆಯರು ಆಯ್ಕೆಯಾಗಿದ್ದಾರೆ. ಈ ಪೈಕಿ ಒಬ್ಬರಾದ ಕೊಡಗಿನ ಪಮೇಲಾ ಮಲ್ಹೋತ್ರಾ ಅವರ ಸಾಧನೆ ಏನು? ಅವರ ಸಾಧನೆ ಜಮೀನೊಂದನ್ನು ಖರೀದಿಸಿ ವನ್ಯಧಾಮವನ್ನಾಗಿ ಮಾಡಿದ್ದು. ಈ ಒಂದು ಒಂದು ಸಾಧನೆಗೆ ಅವರಿಗೆ ಈ ನಾರಿ ಪ್ರಶಸ್ತಿ ಅನ್ನ ಅವರಿಗೆ ಪುರಸ್ಕಾರವನ್ನ ಮಾಡಲಾಗಿದೆ. ಇದು ಭಾರತದ ಮೊದಲ ಖಾಸಗಿ ವನ್ಯಧಾಮ ಆಗಿದೆ. ಈ ಏನು ಪಮೇಲಾ ಅವರು ಏನ್ ಮಾಡಿದ್ದಾರೆ, ಈ ಒಂದು ಜಮೀನನ್ನು ಖರೀದಿಸಿ ವನ್ಯಧಾಮವನ್ನು ಮಾಡಿದರೆ ಅದು ನಮ್ಮ ಭಾರತದಲ್ಲಿ ಮೊದಲ ಖಾಸಗಿ ವನ್ಯಧಾಮ ಅಂತೆ. ಕೇರಳದ ಮಾತೃಭೂಮಿ ಮಾಧ್ಯಮ ಸಂಸ್ಥೆಯ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕ ಎಂ ಪಿ ವೀರೇಂದ್ರ ಕುಮಾರ್ ಅವರಿಗೆ ಮೂರ್ತಿದೇವಿ ಪ್ರಶಸ್ತಿ ಲಭಿಸಿದೆ. ಈ ಪ್ರಶಸ್ತಿಯ ಬಹುಮಾನದ ಮೊತ್ತವೆಷ್ಟು? ಅದರ ಬಹುಮಾನದ ಮೊತ್ತ ನಾಲ್ಕು ಲಕ್ಷ ರೂಪಾಯಿ. ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರನ್ನಾಗಿ ಈ ಕೆಳಗಿನ ಯಾರನ್ನು ಆಯ್ಕೆಯನ್ನ ಮಾಡಲಾಗಿದೆ? ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದೆ. ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯನ್ನ ಸಮಿತಿಯ ಅಧ್ಯಕ್ಷರನ್ನ ಅಪೋಸಿಷನ್ ಲೀಡರ್ಗಳಿಗೆ ಮಾಡ್ತಾರೆ. ಅಂದ್ರೆ ಅಪೋಸಿಷನ್ ಪಾರ್ಟಿಯ ಒಬ್ಬರು ಅಧಿಕಾರಿಯನ್ನ ಒಬ್ಬರು ಅಧಿ ಲೀಡರ್ ಅನ್ನ ಮಾಡ್ತಾರೆ. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಪೋಸಿಷನ್ ಅಂದ್ರೆ ಕಾಂಗ್ರೆಸ್ ಪಾರ್ಟಿದವರು. ಹಾಗಾಗಿ ಈ ಒಂದು ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮಾಡಲಾಗಿದೆ.
ಜೂನ್ ತಿಂಗಳಲ್ಲಿ ಇಂಗ್ಲೆಂಡ್ನಲ್ಲಿ ನಡೆಯಲಿರುವ ಐಸಿಸಿ ವಿಶ್ವ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯ ರಾಯಭಾರಿಯನ್ನಾಗಿ ಈ ಕೆಳಗಿನ ಯಾರನ್ನು ಆಯ್ಕೆಯನ್ನು ಮಾಡಲಾಗಿದೆ? ಸಚಿನ್ ತೆಂಡೂಲ್ಕರ್ ಅವರನ್ನ ಜೂನ್ ತಿಂಗಳ ತಿಂಗಳಲ್ಲಿ ನಡೆಯಲಿರುವ ಇಂಗ್ಲೆಂಡ್ನಲ್ಲಿ ನಡೆಯಲಿರುವ ಐಸಿಸಿ ವಿಶ್ವ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯ ರಾಯಭಾರಿಯನ್ನಾಗಿ ಅವರಿಗೆ ನೇಮಕವನ್ನು ಮಾಡಲಾಗಿದೆ.
Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬರ್ ಆಗಿರ್ತೀರಾ. ಅಂದರೆ ಈ ಒಂದು ಚಾನಲ್ಗೆ ನೀವು ಹೋಗಬೇಕಾದ್ರೆ K P S C tutor ಅಂತ ಒಂದು ಸರ್ಚ್ ಮಾಡಬೇಕು ಸರ್ಚ್ ಬಾಕ್ಸ್ನಲ್ಲಿ. ನಂತರ ಈ ಥರ ಒಂದು ಪೇಜ್ ಬಂದಾಗ ನಿಮ್ಮ ರೈಟ್ ಹ್ಯಾಂಡ್ಸ್ನಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ನನ್ನ ವಿಡಿಯೋದ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತಾರೆ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ಇಮಿಡಿಯೇಟಾಗಿ ನೋಟಿಫಿಕೇಶನ್ನ ಬಂದಿರುತ್ತೆ. ಇದಕ್ಕೆ ಒಂದು ಯಾವುದೇ ಚಾರ್ಜ್ ಇಲ್ಲ. ಅದೇ ರೀತಿ ಕೆಲವು ಜನ ಈ ಒಂದು ಸಬ್ ಇನ್ಸ್ಪೆಕ್ಟರ್, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಎಸ್ಸೆ ಹೇಗೆ ಬರೀಬೇಕು, ಪ್ರಬಂಧನ ಹೇಗೆ ಬರೀಬೇಕು ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನನ್ನ ಒಬ್ಬರು ಫ್ರೆಂಡ್ರು, ನಮ್ಮ ಒಬ್ಬರು ಗೆಳೆಯರು ಈ ಎಸ್ಸೆ ಮೇಲೆ, ಅಂದರೆ ಎಸ್ಸೆಗೆ ಸಂಬಂಧಪಟ್ಟ ಎಸ್ಸೆ ಹೇಗನ್ನು ಬರೀಬೇಕು ಮತ್ತು ಕೆಲವು ಟಾಪಿಕ್ಸ್ ಮೇಲೆ ಈ cashless economy, demonetisation, G S T ಮತ್ತು ಎಸ್ ಬಿ ಐ ಮರ್ಜರ್, ಈ ಥರ ಹಲವಾರು ಒಂದು ಐದಾರು ಟಾಪಿಕ್ ಮೇಲೆ ಅವರು ವಿಡಿಯೋನ ಮಾಡಿದ್ದಾರೆ. ಅದರ ಬಗ್ಗೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ ನೀಟಾಗಿ. ಸೊ ಅದನ್ನು ನೋಡೋಗೋಸ್ಕರ ನೀವು ಇಲ್ಲಿ ನಾನು ಕೆಳಗಡೆ ಲಿಂಕನ್ನು ಕೊಟ್ಟಿದ್ದೀನಿ, W W dot YouTube dot com slash user dot Pavan me three forty four ಅಂತ. ಈ ಒಂದು ಲಿಂಕ್ಗೆ ಹೋಗಿ ನೀವು ಅಲ್ಲಿ ವಿಡಿಯೋಸ್ಗಳನ್ನು ನೋಡ್ಬೋದು. ನಿಮಗೆ ಅಲ್ಲಿ ಕಂ ಸಂಪೂರ್ಣ ಒಂದು ಮಾಹಿತಿ, ಅಂದರೆ ಎಸ್ಸೆ ಹೇಗೆ ಬರೀಬೇಕನ್ನೋ ನಿಮಗೆ ಸಂಪೂರ್ಣ ಒಂದು ಮಾಹಿತಿನ ನಿಮಗೆ ಸಿಗುತ್ತು. ಈ ಒಂದು ಲಿಂಕನ್ನು ನಾನು Telegram ಚಾನಲ್ ಕೂಡ ಶೇರ್ ಮಾಡ್ತೀನಿ ಮತ್ತು Facebook ಕೂಡ ಹಾಕಿರ್ತೀನಿ. ಪ್ಲೀಸ್ ಜಾಯಿನ್ ಮಾಡಿ, ಜಾಯ್ನ್ ಆಗಿ ಅದಕ್ಕೆ ಮತ್ತೆ ನೋಡಿ. Okay, thank you.